ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ನಮ್ಮ ರಕ್ಷಿತಾ ಶೆಟ್ಟಿಯವರು ಸೀಕ್ರೆಟ್ ರೂಮ್ ಒಳಗಡೆ ಹೋಗಿರೋದು ಈಗಾಗಲೇ ಎಲ್ರಿಗೂ ಸಹ ಗೊತ್ತಾಗಿರುತ್ತೆ. ರಕ್ಷಿತಾ ಶೆಟ್ಟಿ ಅವ್ರನ್ನ ಮನೆಯಿಂದ ಎಲಿಮಿನೇಟ್ ಮಾಡೋ ರೀತಿ ಮಾಡಿ ಸೀಕ್ರೆಟ್ ರೂಮ್ ಒಳಗಡೆ ಬಿಟ್ಟಿದ್ದಾರೆ. ಆ್ಯಂಡ್ ರಕ್ಷಿತಾ ಶೆಟ್ಟಿ ಅವರು ಒಬ್ಬರೇ ಸೀಕ್ರೆಟ್ ರೂಮ್ ಒಳಗಡೆ ಹೋಗಿಲ್ಲ, ಅವರ ಜೊತೆ ಧ್ರುವಂತ್ ಅವರು ಕೂಡ ಸೀಕ್ರೆಟ್ ರೂಮ್ ಒಳಗಡೆ ಹೋಗಿದ್ದಾರೆ. ಆ್ಯಂಡ್ ಇವರಿಬ್ಬರನ್ನು ಏನಕ್ಕೆ ಸೀಕ್ರೆಟ್ ರೂಮ್ ಒಳಗಡೆ ಕಳಿಸಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಯಾಕೆ ಅಂತಂದರೆ ಧ್ರುವಂತ್ ಅವರ ವ್ಯಕ್ತಿತ್ವ ಆಚೆ ಬರಲಿ ಅಂತ ಹೇಳಿನೇ ಸೀಕ್ರೆಟ್ ರೂಮ್ ಒಳಗಡೆ ಕಳಿಸಿರ್ಬೋದು. ಯಾಕೆ ಅಂತಂದರೆ ಒಂಥರ ಈ ಮನುಷ್ಯಂಗೆ ತಲೆನಲ್ಲಿ ಬುದ್ಧಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಖಂಡಿತವಾಗ್ಲೂ ಒಂದು ರೀತಿ ಲೈಕ್ ಸೈ ಥರನೇ ಆಡ್ತಿದ್ದಾನೆ ಅಂತಲೇ ಹೇಳ್ಬೋದು. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆ ಒಳಗಡೆ ಇವತ್ತು ಬಿಟ್ಟಿರುವಂತಹ ಪ್ರೋಮೋ ನೋಡ್ತಿದ್ರೆ ಲೈಕ್ ಸೀಕ್ರೆಟ್ ರೂಮ್ ಒಳಗಡೆ ರಕ್ಷಿತಾ ಶೆಟ್ಟಿ ಅವ್ರು ಏನಿದ್ದಾರೆ, ಕಣ್ಣೀರನ್ನ ಇಡ್ತಿದ್ದಾರೆ ರಕ್ಷಿತಾ ಶೆಟ್ಟಿ ಅವರು. ಆ್ಯಂಡ್ ಈ ಒಂದು ಪರ್ಸನ್ ಜೊತೆ ನಾನು ಈ ರೂಮಲ್ಲಿ ಹೇಗಿರಲಿ ಒಬ್ಬಳೆ ಅಂತ ಕೇಳ್ಕೊತಿದ್ದಾರೆ. ಸೊ ಅಷ್ಟು ಇರಿಟೇಟ್ ಮಾಡ್ತಿದ್ದಾನೆ ಅಂತಲೇ ಹೇಳ್ಬೋದು. ಇನ್ನೂ ಹೋಗಿ ಒಂದು ದಿವಸ ಆಗಿಲ್ಲ, ಅಷ್ಟರಲ್ಲೇ ಆ ಹುಡುಗಿಗೆ ಸೀಕ್ರೆಟ್ ರೂಮ್ ಒಳಗಡೆ ಆ ವ್ಯಕ್ತಿ ಜೊತೆ ಇರೋದಕ್ಕೆ ಆಗ್ತಿಲ್ಲ. ಅಷ್ಟರ ಮಟ್ಟಕ್ಕೆ ಇರಿಟೇಟನ್ನು ನಮ್ಮ ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿ ಅವ್ರಿಗೆ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಆ ಒಂದು ಪರ್ಸನ್ನ ನಮ್ಮ ಧ್ರುವಂತ್ ಅಂತ ಹೇಳ್ಕೊಳ್ಳೋದಕ್ಕೂ ಸಹ ನನಗೆ ನಾಚಿಕೆ ಆಗುತ್ತೆ. ಯಾಕೆ ಅಂದರೆ ಅವನ ವ್ಯಕ್ತಿತ್ವ ನಿಜವಾಗ್ಲೂ ನಿಜವಾಗ್ಲೂ ತಲೆ ಕೆಡಿಸೋ ರೀತಿಯೇ ಇರುತ್ತೆ, ತುಂಬಾ ಇರಿಟೇಟ್ ಮಾಡೋ ರೀತಿಯೇ ಇರುತ್ತೆ ಧ್ರುವಂತ್ ಅವರ ವ್ಯಕ್ತಿತ್ವ ಅನ್ನೋದು. ಆ್ಯಂಡ್ ಇನ್ನು ಧ್ರುವಂತ್ ಮತ್ತು ರಕ್ಷಿತಾ ಶೆಟ್ಟಿ ಅವ್ರನ್ನ ಬಿಗ್ ಬಾಸ್ ಮನೆ ಒಳಗಡೆ ಯಾಕೆ ಬಿಟ್ಟಿದ್ದಾರೆ ಅಂತಂದರೆ ಇವರಿಬ್ಬರೂ ಕೂಡ different personalities. Like secret room ಒಳಗಡೆ ಅದಕ್ಕೋಸ್ಕರನೇ ಕಳಿಸಿರುವಂತಹ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಇಬ್ಬರು ಕೂಡ ಡಿಫ್ರೆಂಟ್ ಪರ್ಸ್ನಾಲಿಟೀಸು. ಲೈಕ್ ಇಬ್ಬರು ಚೆನ್ನಾಗಿರೋರ್ನೇ ಬಿಟ್ಟರೆ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಇದ್ಬಿಡ್ತಾರೆ. ಸೊ ನಮಗೆ ತೋರ್ಸೋದಕ್ಕೆ ಕಂಟೆಂಟ್ ಏನೂ ಇರೋದಿಲ್ಲ ಅಂತ ಹೇಳಿನೇ ಧ್ರುವಂತ್ ಅವ್ರನ್ನ ಮತ್ತು ರಕ್ಷಿತ್ ಅವ್ರನ್ನ ಬಿಟ್ಟಿರ್ಬೋದು. ಆ್ಯಂಡ್ ಇದೇ ರೀತಿ ಮತ್ತೊಂದು ಸೀಸನಲ್ಲೂ ಸಹ ಮಾಡಿದರು. ಪ್ರಥಮ ಮತ್ತು ಮಾಳ್ವಿಕಾ ಅವ್ರನ್ನೂ ಕೂಡ ಇದೇ ರೀತಿ ಸೀಕ್ರೆಟ್ ರೂಮ್ ಒಳಗಡೆ ಕಳಿಸಿದ್ರು. ಆ ಟೈಮಲ್ಲೂ ಕೂಡ ಪ್ರಥಮ್ಗೆ ಮತ್ತು ಮಾಳ್ವಿಕಾಗೆ ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗ್ತಾನೆ ಇರಲಿಲ್ಲ. ಸೊ ಆ ಇಬ್ಬರು ಕಂಟೆಸ್ಟೆಂಟ್ನೇ ಬಿಗ್ ಬಾಸ್ ಮನೆ ಒಳಗಡೆ ಸೀಕ್ರೆಟ್ ರೂಮಲ್ಲಿ ಕಳಿಸಿದ್ರು. ಅವಾಗಲೂ ಸಹ ಪ್ರಥಮ್ ಮಾಡ್ತಿದ್ದಂತಹ ಅಷ್ಟು ಇರಿಟೇಷನ್ಸ್ನ ಮಾಳ್ವಿಕಾ ಅವರು ತಡ್ಕೋತಿದ್ರು. ಆ್ಯಂಡ್ ಒಂದು ದಿವಸ ಸುದೀಪ್ ಅವರೇ ಸೀಕ್ರೆಟ್ ರೂಮ್ ಒಳಗಡೆ ಹೋಗಿ ಕೂಡ ಬಂದಿದ್ರು. ಆ ಲೆವೆಲ್ಗೆ ಇರಿಟೇಟ್ ಮಾಡ್ತಿದ್ರು. ಬಟ್ ಪ್ರಥಮ್ ಅವ್ರು ಮಾಡ್ತಿದ್ದಂತಹ ಇರಿಟೇಷನ್ಸ್ ಬೇರೆ, ಅದೊಂಥರ ಕಿರಿಕಿರಿ ಅನ್ನುವಂತಹ ಇರಿಟೇಷನ್ಸ್ ಆಗಿತ್ತು ಅಷ್ಟೇ. ಬಟ್ ಇವಾಗ ಧ್ರುವಂತ್ ಅವರು ಒಂದು ರೀತಿ ಮಾನಸಿಕವಾಗಿ ಮೆಂಟಲ್ ಟಾರ್ಚರ್ ಕೊಡೋ ರೀತಿ ಇರಿಟೇಷನ್ ಮಾಡ್ತಿದ್ದಾರೆ ಅಂತ ನನಗನ್ಸಿದೆ ಆ ಪ್ರೋಮೋನ ನೋಡ್ತಿದ್ರೆ. ಯಾಕೆ ಅಂತಂದರೆ ಲೈಕ್ ಅಲ್ಲಿ ಸೀಕ್ರೆಟ್ ರೂಮ್ ಅಂತ ಬಿಟ್ಟಾಗ ಅವ್ರಿಗೆ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಟಾಸ್ಕ್ ಅನ್ನೋದಿರೋದಿಲ್ಲ, ಯಾವುದೇ ರೀತಿಯಾದಂತಹ ಆ್ಯಕ್ಟಿವಿಟಿ ಅನ್ನೋದಿರೋದಿಲ್ಲ. ಅವರ ಒಂದು ಕಂಪ್ಲೀಟ್ ಕೇರ್ನ ಬಿಗ್ ಬಾಸ್ ಅವರೇ ನೋಡ್ಕೋತಿರ್ತಾರೆ. ಅವ್ರದ್ದು ಒಂದು ಊಟ ಆಗಿರ್ಬೋದು, ಅವ್ರಿಗೇನೇ ಒಂದು ಹೆಲ್ತ್ ಫೆಸಿಲಿಟೀಸ್ ಬೇಕಾಗಿರ್ಬೋದು, ಎಲ್ಲವನ್ನು ಸಹ ಕಂಪ್ಲೀಟ್ ಬಿಗ್ ಬಾಸ್ ಅವರೇ ನೋಡ್ಕೊತಿರ್ತಾರೆ. ಅವರು ಹೋಗಿ ಅವ್ರ ಊಟನ ಪ್ರಿಪೇರ್ ಮಾಡ್ಕೊಂಡು ತಿನ್ನಬೇಕು ಅನ್ನೋ ರೀತಿ ಇರೋದಿಲ್ಲ, ಎಲ್ಲವನ್ನು ಸಹ ಬಿಗ್ ಬಾಸ್ ಅವರೇ ನೋಡ್ಕೊಂಡಿರ್ತಾರೆ. ಅವರ ಒಂದು ಕೆಲಸ ಸೀಕ್ರೆಟ್ ರೂಮಲ್ಲಿ ಏನಾಗಿರುತ್ತೆ ಅಂತಂದರೆ ಹೆಡ್ಫೋನ್ಸನ್ನು ಕೊಟ್ಟಿರ್ತಾರೆ. ಆ ಹೆಡ್ಫೋನ್ಸನ್ನು ಹಾಕೊಂಡು ಜಸ್ಟ್ ಟಿವಿನಲ್ಲಿ ಕಂಟೆಸ್ಟೆಂಟ್ಗಳು ಇವ್ರ ಬಗ್ಗೆ ಏನೇನು ಅಭಿಪ್ರಾಯನ ಕೊಡ್ತಿದ್ದಾರೆ, ಇವ್ರ ಮುಂದೆ ಇದ್ದಾಗ ಕಂಟೆಸ್ಟೆಂಟ್ಗಳು ಯಾವ ರೀತಿ ಇವರನ್ನು ಮಾತಾಡ್ತಿದ್ರು ಆ್ಯಂಡ್ ಇವ್ರು ಇಲ್ಲದೆ ಇದ್ದಾಗ ಇವರ ಬೆನ್ನ ಹಿಂದೆ ಏನೇನು ಮಾತಾಡ್ಬೋದು ಅಂತ ನೋಡುವಂತಹ ಚಾನ್ಸ್ ಈಗ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ಅವ್ರಿಗೆ ಸಿಕ್ಕಿದೆ ಅಷ್ಟೇ. ಬಟ್ ಇದನ್ನು ಇವರು ಅರ್ಥ ಮಾಡ್ಕೊಳ್ದೇನೆ ಲೈಕ್ ಅಲ್ಲಿ ರಕ್ಷಿತಾ ಶೆಟ್ಟಿಯವರು ತುಂಬಾ ಫೀಲ್ ಮಾಡ್ಕೊತಿದ್ದಾರೆ. ಪ್ರೋಮೋನ ನೋಡ್ತಿದ್ರೆ ಅವರ ಜನ ನೆನೆಸ್ಕೊಂಡಾಗಿರ್ಬೋದು ಅಥವಾ ಮನೆಯಲ್ಲಿ ಕಂಟೆಸ್ಟೆಂಟ್ಗಳು ಇವಳ ಬಗ್ಗೆ ವ್ಯಕ್ತಪಡಿಸ್ತಿಂತ ವ್ಯಕ್ತಪಡಿಸ್ತಿರುವಂಥ ಅಭಿಪ್ರಾಯ ಕೇಳಿ ಆಗಿರ್ಬೋದು, ತುಂಬಾ ಫೀಲ್ ಮಾಡ್ಕೋತಿದ್ದಾಳೆ. ಫೀಲ್ ಮಾಡ್ಕೊಂಡು ಕಣ್ಣೀರು ಇಡ್ತಿದ್ದಾಳೆ. ಆ್ಯಂಡ್ ಕಣ್ಣೀರು ಇಡ್ತಿರೋದು ಇನ್ನೊಂದು ಕಾರಣಕ್ಕೂ ಸಹ ಆಗಿರ್ಬೋದು. ಧ್ರುವಂತ್ ಅವ್ರು ಕೊಡ್ತಿರುವಂಥ ಒಂದು ಮೆಂಟಲ್ ಟಾರ್ಚರ್ಗೂ ಸಹ ಅವಳು ಕಣ್ಣೀರು ಇಡ್ತಿರುವಂತಹ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಬಟ್ ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ ರಕ್ಷಿತಾ ಶೆಟ್ಟಿಯವ್ರು ಏನಕ್ಕೆ ಕಣ್ಣೀರು ಇಡ್ತಿದ್ದಾರೆ ಅಂತ ಹೇಳಿ. ಬಟ್ ನಂಗನ್ಸೋ ಪ್ರಕಾರ ರಕ್ಷಿತಾ ಶೆಟ್ಟಿಯವರು ನನ್ನ ಜನ ನನ್ನನ್ನು ಸೇವ್ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಅವರ ಜನನ ಕೂಡ ನೆನೆಸ್ಕೊಂಡು ಎಮೋಷ್ನಲ್ ಆಗಿದ್ದಾಳೆ. ಹಾಗೆ ಕಂಟೆಸ್ಟೆಂಟ್ಗಳು ಇವಳ ಬಗ್ಗೆ ವ್ಯಕ್ತಪಡಿಸ್ತಿರುವಂಥ ಅಭಿಪ್ರಾಯನೂ ಕೇಳಿ ಸಹ ಕಣ್ಣಲ್ಲಿ ನೀರು ಹಾಕೋತಿದ್ದಾಳೆ. ಆ್ಯಂಡ್ ಚೈತ್ರ ಕುಂದಾಪುರ ಅವರು ಹೇಳ್ತಿದ್ದಾರೆ, ಒಂದು ರೀತಿ ಕನ್ಫ್ಯೂಷನ್ಸ್ನಲ್ಲೇ ಇರ್ತಿದ್ಲು ಯಾವಾಗಲೂ ಅಂತ ಹೇಳಿ ಚೈತ್ರ ಕುಂದಾಪುರ ಅವರು ಆ ಒಂದು ಪ್ರೋಮೋನಲ್ಲಿ ರಕ್ಷಿತಾ ಬಗ್ಗೆ ಅಭಿಪ್ರಾಯನ ವ್ಯಕ್ತಪಡಿಸ್ತಿದ್ದಾರೆ. ಆ್ಯಂಡ್ ರಜತ್ ಅವರು ಕೂಡ ತುಂಬಾ ಮಿಸ್ ಮಾಡ್ಕೋತಿದ್ದೀನಿ ಅಂತ ಹೇಳಿ ವ್ಯಕ್ತಪಡಿಸ್ತಿದ್ದಾರೆ ಅಭಿಪ್ರಾಯನ. ರಜತ್ ಅವ್ರು ಬಂದು ಕೇವಲ ಒಂದು 3 ವಾರ ಆದರೂ ಕೂಡ ತುಂಬಾ ಪರ್ಸ್ನಲಾಗಿ ಅಟ್ಯಾಚ್ ಆಗಿಬಿಟ್ಟಿದ್ದಾರೆ ರಕ್ಷಿತಾ ಶೆಟ್ಟಿ ಅವ್ರ ಹತ್ರ ಅಂತ ಹೇಳ್ಬೋದು. ಆ್ಯಂಡ್ ರಜತ್ ಅವ್ರು ಹೇಳ್ತಿದ್ದಾರೆ, ಮನೆಯಲ್ಲಿರುವಂತಹ ಅಷ್ಟು ಜನ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು ರಕ್ಷಿತಾ ಶೆಟ್ಟಿ ಹೋಗ್ತಾಳೆ ಅಂದಿದ್ದಕ್ಕೆ, ಧ್ರುವಂತ್ನ ಯಾರೂ ಸಹ ಕೇರ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಈ ಒಂದು ಸ್ಟೇಟ್ಮೆಂಟ್ ಕೇಳಿಸ್ಕೊಂಡಿದ ತಕ್ಷಣ ಧ್ರುವಂತ್ಗೆ ಸಿಕ್ಕಾಪಟ್ಟೆ ಉರಿದೋಗಿದೆ ಅಂತ ಅನಿಸ್ತಿದೆ. ಯಾಕಂದರೆ ರಜತ್ ಅವ್ರು ಈ ಸ್ಟೇಟ್ಮೆಂಟ್ ಮಾಡೋದಕ್ಕೂ ಮುಂಚೆ ರಕ್ಷಿತಾ ಶೆಟ್ಟಿ ಅವ್ರ ಜೊತೆ ಸ್ವಲ್ಪ ಚೆನ್ನಾಗೇ ಮಾತಾಡ್ಕೊಂಡಿದ್ರು. ಮನೆಯಲ್ಲಿ ನಾವು ಇಲ್ಲದೇ ಇದ್ದಾಗ ನಮ್ಮ ಬಗ್ಗೆ ಏನೇನು ಮಾತಾಡ್ತಾರೆ ಅಂತ ತಿಳ್ಕೊಳೋದಕ್ಕೆ ನಮ್ಗೆ ಇದೊಂದು ಒಳ್ಳೆ ಚಾನ್ಸು ಅಂತ ಹೇಳಿ ಚೆನ್ನಾಗಿ ಮಾತಾಡ್ಕೊಂಡಿದ್ರು ರಕ್ಷಿತಾ ಶೆಟ್ಟಿ ಅವ್ರ ಹತ್ರ. ಬಟ್ ಯಾವಾಗ ರಜತ್ ಅವ್ರು ಈ ಸ್ಟೇಟ್ಮೆಂಟನ್ನು ಮಾಡ್ತಾರೆ, ಅವರ ಒಂದು ಬಿಹೇವಿಯರೇ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಲೈಕ್ ಕಂಪ್ಲೀಟಾಗಿ ಉರ್ಕೊಂಡಿದ್ದಾರೆ. ಲೈಕ್ ನನ್ನನ್ನು ಯಾರು ಕೇರ್ ಮಾಡಿಲ್ಲ, ರಕ್ಷಿತಾ ಶೆಟ್ಟಿನ ಕೇರ್ ಮಾಡಿದ್ರು ಅಂತ ಯಾರೋ ಒಂದು ಸ್ಟೇಟ್ಮೆಂಟ್ ಹೇಳಿದ ತಕ್ಷಣ ಇವ್ರು ಆ ಪರ್ಸನ್ ಹತ್ರ ಹೋಗಿ ಅದ್ರ ಬಗ್ಗೆ ಕ್ಲಾರಿಟಿ ಕೇಳಬೇಕು ಹೊರತು ಇಲ್ಲಿ ರಕ್ಷಿತಾ ಅವ್ರಿಗೆ ಟಾರ್ಚರ್ ಕೊಡೋದು ಯಾವ ಮಟ್ಟಕ್ಕೆ ಸರಿ? ಲೈಕ್ ರಕ್ಷಿತಾ ಅವ್ರ ಹತ್ರ ಹೇಳ್ತಾರೆ, ನಿನ್ನ ನಾಟಕನೆಲ್ಲ ನಾನು ನೋಡಿದ್ದೀನಿ, ನಿನ್ನ ನಾಟಕಕ್ಕೋಸ್ಕರ ಹಳ್ಳಕ್ಕೆ ಬಿದ್ದಿರುವಂಥ ಕಂಟೆಸ್ಟೆಂಟ್ಗಳು ಅವರು ನನಗೆ ಈ ರೀತಿ ಬದುಕೋದಕ್ಕೆ ಇಷ್ಟ ಇಲ್ಲ ಅಂತೆಲ್ಲ ಹೇಳಿ ಹೇಳ್ತಿದ್ದಾರೆ. ರಕ್ಷಿತಾ ನಿಜವಾಗ್ಲೂ ನಾಟಕ ಆಡಿದಿದ್ರೆ ಯಾರೂ ಕೂಡ ಇಷ್ಟೊಂದು ಫೀಲ್ ಮಾಡ್ಕೋತಾ ಇದ್ದಿಲ್ಲ. ಆ್ಯಂಡ್ ಇಷ್ಟು ದಿವಸದಲ್ಲಿ ಅವಳ ಮುಖವಾಡ ಆಚೆ ಬರದೇ ಇರ್ತಿರ್ಲಿಲ್ಲ. ಎಲ್ಲ ಕಂಟೆಸ್ಟೆಂಟು ಕೂಡ, ಪ್ರತಿಯೊಬ್ಬ ಕಂಟೆಸ್ಟೆಂಟು ಕೂಡ ಬೇಜಾರು ಮಾಡ್ಕೊಂಡು ಕಳಿಸ್ಕೊಟ್ರು ರಕ್ಷಿತನ. ಕೆಲವೊಂದು ಇಬ್ಬರು ಮೂವರು ಇದ್ದರು ಕಂಟೆಸ್ಟೆಂಟ್ಗಳ ಮುಖದಲ್ಲಿ ಸ್ವಲ್ಪ ನಗು ಕಾಣಿಸ್ತಿತ್ತು ರಕ್ಷಿತಾ ಶೆಟ್ಟಿ ಹೋಗ್ತಿದ್ದಕ್ಕೇ. ಬಟ್ ಬೇರೆ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ತುಂಬಾ ಬೇಜಾರು ಮಾಡಿಕೊಂಡು ರಕ್ಷಿತಾ ಶೆಟ್ಟಿ ಅವ್ರನ್ನ ಹೊರಗಡೆ ಕಳಿಸ್ಕೊಟ್ಟಿದ್ದಾರೆ. ಸೊ ಇದನ್ನು ತಡ್ಕೊಳಕ್ಕಾಗ್ದಿರುವಂತಹ ಧ್ರುವಂತ್ ಅವರು ಒಂದು ರೀತಿ ರಾಕ್ಷಸನ ರೀತಿ ವರ್ತಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ರಾಕ್ಷಸನ ಥರ ಕಿರ್ಚಾಡೋದು, ಬೇರೆ ರೀತಿ ಆ್ಯಕ್ಷನ್ಸ್ಗಳನ್ನು ಮಾಡೋದು, ಈ ರೀತಿ ಎಲ್ಲ ಮಾಡ್ತಿದ್ದಾಳೆ. ಆ್ಯಂಡ್ ರಕ್ಷಿತಾ ಶೆಟ್ಟಿ ಪಾಪ ಮಾನಸಿಕವಾಗಿ ಲೈಕ್ ತುಂಬಾ ಕುಗ್ಗೋಗ್ತಾಳೆ ಅಂತ ಅನ್ಸುತ್ತೆ. ಈ ಪರ್ಸನ್ ಜೊತೆ ಏನಾದರೂ ಇದ್ಬಿಟ್ರೆ ಬೇಗ ರಕ್ಷಿತಾ ಶೆಟ್ಟಿನ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸ್ಬಿಡಿ. ಇಂತಹ ವ್ಯಕ್ತಿ ಜೊತೆ ನಿಜವಾಗ್ಲೂ ಸೀಕ್ರೆಟ್ ರೂಮಲ್ಲಿ ಇಬ್ಬರೇ ಅಂತೂ ಖಂಡಿತವಾಗ್ಲೂ ಇರೋದಕ್ಕಾಗೋದಿಲ್ಲ. ಯಾಕೆಂದರೆ ರಕ್ಷಿತಾ ಶೆಟ್ಟಿಗೆ ಬೇರೆ ಯಾವುದಾದ್ರೂ ಒಂದು ಕಂಪ್ಯಾನಿಯನ್ ಇದ್ದರೆ ಖಂಡಿತವಾಗ್ಲೂ ಅವಳು ಅಡ್ಜಸ್ಟ್ ಮಾಡ್ಕೊಂಡು ಇರ್ತಿದ್ಲು. ಬಟ್ ಇಂತಹ ಒಂದು ವ್ಯಕ್ತಿ ಜೊತೆ ಒಬ್ಬಳೇ ಇರಬೇಕು ಅಂತಂದರೆ ಅದು ತುಂಬಾ ಕಷ್ಟ ಆಗುತ್ತೆ. ನಾನು ಹೇಗಿರಲಿ ಇವ್ರ ಜೊತೆ ಬಿಗ್ ಬಾಸ್ ಮನೆಯಲ್ಲಿ, ಅಂದರೆ ಸೀಕ್ರೆಟ್ ರೂಮಲ್ಲಿ ಇವ್ರ ಜೊತೆ ನಾನು ಹೇಗಿರಲಿ ಅಂತ ಅವಳು ಕೇಳ್ಕೊತಿದ್ದಾಳೆ ಪಾಪ. ಆ್ಯಂಡ್ ಎಸ್, ಧ್ರುವಂತ್ ಅವರು ಈ ಒಂದು ಬಿಹೇವಿಯರ್ನ ಕಂಟ್ರೋಲ್ ಮಾಡ್ಕೊಳ್ಳೇಬೇಕು. ಇಲ್ಲ ಅಂದರೆ ನಿಜವಾಗ್ಲೂ ಹೊರಗಡೆ ತುಂಬಾ ನೆಗೆಟಿವ್ ಆಗುವಂಥ ಚಾನ್ಸಸ್ ತುಂಬಾ ಇದೆ.
ಆ್ಯಂಡ್ ಹೊರಗಡೆ ಈ ವ್ಯಕ್ತಿ ಹೇಗೋ ಏನೋ ಗೊತ್ತಿಲ್ಲ, ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಬಂದ ಮೇಲೆ ಒಂದು ಮುಖವಾಡನ ಹಾಕ್ಕೊಂಡು ಬದುಕ್ತಿದ್ದಾರೆ. ಲೈಕ್ ನಾನು ಒಳ್ಳೆಯವನು, ನಾನು ಒಳ್ಳೆಯವನು, ನಾನು ಇದೇ ರೀತಿ ಇರೋದು ಅನ್ನುವಂಥ ಮುಖವಾಡನ ಹಾಕ್ಕೊಂಡೇ ಬದುಕ್ತಿದ್ದಾರೆ. ಬಟ್ ಆ ಮುಖವಾಡ ಕ್ಲೀನಾಗಿ ಜನಗಳ ಕಣ್ಣಿಗೆ ಕಾಣಿಸ್ತಿದೆ. ಆ ಮುಖವಾಡ ಒಳ್ಳೆಯವನು ಅಂತ ಹಾಕ್ಕೊಂಡಿರುವಂಥ ಮುಖವಾಡ ಜನಗಳ ಕಣ್ಣಿಗೆ ಕ್ಲಿಯರಾಗಿ ಕಾಣಿಸ್ತಿದೆ. ಬಟ್ ನಿಜವಾಗ್ಲೂ ಒಳ್ಳೆಯವನಲ್ಲ ಗುರು, ಒಂದು ರೀತಿ ಬೇರೆ ರೀತಿಯೇ ಪರ್ಸನ್ನು, ಬೇರೆ ರೀತಿ ಇಲ್ಯೂಷನಲ್ಲಿ ಬದುಕ್ತಿರುವಂತಹ ಪರ್ಸನ್ ಅಂತಲೇ ಹೇಳ್ಬೋದು. ಯಾಕೆಂದರೆ ರಜತ್ ಅವರು ಆ ರೀತಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅಂತಂದರೆ ಮನೆಯವ್ರು ಅಷ್ಟು ಜನ ಕಂಟೆಸ್ಟೆಂಟ್ಗಳ ಕಣ್ಣಲ್ಲಿ ಒಂದು ರೀತಿ ಕಣ್ಣಲ್ಲಿ ನೀರಿತ್ತು ಅಂತಂದರೆ ಅದು ರಕ್ಷಿತ ಸಂಪಾದನೆ ಮಾಡಿರುವಂತಹ ಪ್ರೀತಿ. ಆ ಪ್ರೀತಿಗೆ ಇವನು ಬೆಲೆ ಕೊಡಲಿಲ್ಲ, ಇವನ್ನ ಯಾರೂ ಕೇರ್ ಮಾಡಿಲ್ಲ ಅಂತಂದರೆ ಇವನು ಅದನ್ನು ಉಳಿಸ್ಕೊಂಡಿಲ್ಲ ಅಂತ, ಇವನು ಅದನ್ನು ಬೆಳೆಸ್ಕೊಂಡು ಇಲ್ಲ, ಉಳಿಸ್ಕೊಂಡು ಇಲ್ಲ. ಬಟ್ ರಕ್ಷಿತಾ ಆ ಒಂದು ಪ್ರೀತಿನ ಬೆಳೆಸ್ಕೊಂಡಿದ್ದಾಳೆ, ಗಳಿಸ್ಕೊಂಡಿದ್ದಾಳೆ, ಹಾಗೆ ಉಳಿಸ್ಕೊಂಡಿದ್ದಾಳೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಎಲ್ಲರ ಕಣ್ಣಲ್ಲೂ ಸಹ ನೀರನ್ನೋದಿದ್ದಿದ್ದು. ಬಟ್ ರಕ್ಷಿತಾ ಶೆಟ್ಟಿ ಆಟ ಅಂತೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಆದರೆ ನಮ್ಮ ರಕ್ಷಿತಾ ಶೆಟ್ಟಿ ಅದೆಲ್ಲವನ್ನು ಸಹ ಉಳಿಸ್ಕೊಂಡಿದ್ದಾಳೆ. ಉಳಿಸ್ಕೊಂಡಿದ್ದಕ್ಕೇ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಸಹ ರಕ್ಷಿತಾ ಶೆಟ್ಟಿ ಹೋಗಿರೋದು ಬೇಜಾರಾಗಿರೋದು. ಆ್ಯಂಡ್ ಎಷ್ಟು ಜನ ಕಮೆಂಟ್ ಸೆಕ್ಷನ್ಗಳಲ್ಲಿ ತಿಳಿಸ್ತಿದ್ದೀರಾ, ಅವಳು ಹೋಗಲ್ಲ, ಜಸ್ಟ್ ಸೀಕ್ರೆಟ್ ರೂಮ್ಗೆ ಹೋಗ್ತಾಳೆ ಅಂತ ಗೊತ್ತಿದ್ರೂ ಸಹ ಅವಳು ಎಲಿಮಿನೇಟ್ ಆಗಿ ಹೋಗ್ತಿದ್ದಾಳೆ ಅನ್ನುವಂಥ ಎಪಿಸೋಡ್ನ ನೋಡ್ತಿದ್ರೆ ಕಣ್ಣಲ್ಲಿ ನೀರು ಬರ್ತಿತ್ತು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಾನೆ ಇದ್ದೀರಾ. ಎಸ್, ಅಫ್ಕೋರ್ಸ್ ನಿಜವಾಗ್ಲೂ ಅದೇನಾದರೂ ನಿಜ ಆಗಿತ್ತು ಅಂತಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಆ್ಯಂಡ್ ಎಷ್ಟೋ ಜನ ಬಿಗ್ ಬಾಸ್ ನೋಡೋದನ್ನು ಬಿಟ್ಬಿಡ್ತಿದ್ರು ಅಂತ ಹೇಳ್ಬೋದು. ಅಷ್ಟು ಇಷ್ಟಪಟ್ಟು ನೋಡ್ತಿದ್ದಾರೆ ರಕ್ಷಿತಾ ಶೆಟ್ಟಿ ಅವ್ರನ್ನ. ಆ್ಯಂಡ್ ಇನ್ನು ಧ್ರುವಂತ ರಕ್ಷಿತಾ ಶೆಟ್ಟಿ ಅವ್ರ ಜೊತೆ ಬಿಹೇವ್ ಮಾಡ್ತಿರೋದು ಖಂಡಿತವಾಗ್ಲೂ ನನಗಂತೂ ಇಷ್ಟ ಆಗ್ತಿಲ್ಲ. ಆ್ಯಂಡ್ ರಕ್ಷಿತಾ ಶೆಟ್ಟಿ ಬಿ ಸ್ಟ್ರಾಂಗ್, ಮನೆಗೆ ವಾಪಸ್ ಬರಬೇಕು ಅಂತಂದರೆ ನೀನು ಇಂಥ ಸಿಚುಯೇಷನ್ಸ್ಗಳನ್ನೆಲ್ಲ ಫೇಸ್ ಮಾಡಿದ್ರೆ ನೀನು ಮನೆಯಲ್ಲಿ ಸ್ಟ್ರಾಂಗಾಗಿ ಉಳ್ಕೊಳಕ್ಕಾಗೋದು ಆ್ಯಂಡ್ ಬಿಗ್ ಬಾಸ್ ಕಪ್ನ ಗೆಲ್ಲೋದಕ್ಕಾಗೋದು. ಸೊ ಬಿ ಸ್ಟ್ರಾಂಗ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಬಿಗ್ ಬಾಸ್ ಅವ್ರ ಹತ್ರ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ಯಾಕೆ ಅಂತಂದರೆ ಲೈಕ್ ಧ್ರುವಂತ್ ಅವರ ಈ ವರ್ತನೆ ಏನಾದರೂ ಮಿತಿ ಮೀರ್ತು ಅಂತಂದರೆ ಕಂಪ್ಲೀಟಾಗಿ ರಕ್ಷಿತಾ ಮೇಲೆ ಪರಿಣಾಮ ಬೀರುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಒಂಥರ ಬ್ಯಾಡ್ ನೆಗೆಟಿವ್ ಆಗಿ ಪರಿಣಾಮ ಬೀಳುವಂತಹ ಸಿಚುವೇಶನ್ಸ್ ತುಂಬಾ ಇರುತ್ತೆ. ಸೊ ಅಕಸ್ಮಾತ್ ಏನಾದರೂ ಧ್ರುವಂತ್ ಅವರ ಈ ಒಂದು ವರ್ತನೆ ಮಿತಿ ಮೀರ್ತು ಅಂತಂದರೆ, ಮಾನಸಿಕವಾಗಿ ಟಾರ್ಚರ್ ಕೊಡುವಂತಹ ವರ್ತನೆ ಮಿತಿ ಮೀರ್ತು ಅಂತಂದರೆ ಲೈಕ್ ಪ್ಲೀಸ್ ಅವ್ರನ್ನ ಸಪ್ರೇಟ್ ಸಪ್ರೇಟ್ ರೂಮಲ್ಲಿ ಇಟ್ಬಿಡಿ. ಅವ್ರ ಪಾಡಿಗೆ ಅವಳು ಆ ರೂಮಲ್ಲಿ ಇರಲಿ, ಇವ್ರ ಪಾಡಿಗೆ ಇವ್ರು ಈ ರೂಮಲ್ಲಿರಲಿ, ಇಬ್ಬರನ್ನೂ ಒಟ್ಟಿಗೆ ಅಂತೂ ಇಡಬೇಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ರಕ್ಷಿತಾ ಶೆಟ್ಟಿ ಒಂಥರ ಸಾಫ್ಟ್ ಹಾರ್ಟೆಡ್ ಪರ್ಸನ್ ಇದ್ದಾಳೆ. ಏನೇ ಸ್ವಲ್ಪ ಜೋರಾಗಿ ಕಿರ್ಚಾಡಿಕೊಂಡು ಏನೇ ಮಾತಾಡಿದ್ರು ಸಹ ಅವಳ ಮನಸ್ಸಿಂದ ತುಂಬಾ ಒಳ್ಳೆಯವಳಿದ್ದಾಳೆ. ಅಂತಹ ಮನಸ್ಸಿಗೆ ನೋಯಿಸುವಂತಹ ಪ್ರಯತ್ನ ನಾವು ಮಾಡೋದು ಬೇಡ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಧ್ರುವಂತ್ ಅವರ ಈ ನಡವಳಿಕೆ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much. Love you all. Take care. Bye bye.